ಹಲೋ ಸ್ನೇಹಿತರೆ, welcome to sisters Kai Ruchi. ನಾವಿವತ್ತು ಆಲೂಗಡ್ಡೆ ತಮಿಳುನಾಡು ಸ್ಟೈಲು ಪುಳಿಕೊಳಂಬು ಬನ್ನಿ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಫಸ್ಟ್ ಸಲ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಮಿಕ್ಸಿ ಜಾರಿಗೆ ಟೊಮೊಟೊ, ಈರುಳ್ಳಿ ಹಾಕ್ಕೊಂಡು ರುಬ್ಕೋಬೇಕು. ಬಾಣಲಿಕ್ಕಿ ಎಣ್ಣೆ ಒಂದೆರಡು ಸ್ಪೂನು, ಸಾಸಿವೆ, ಜೀರಿಗೆ, ಮೆಂತ್ಯ ಸ್ವಲ್ಪ ಅದು ಫ್ರೈ ಆಗಲಿ. ಬೆಳ್ಳುಳ್ಳಿ ಸ್ವಲ್ಪ, ಈರುಳ್ಳಿ ಒಂದು ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅಚ್ಚ ಖಾರದ ಪುಡಿ ಒಂದು ಸ್ಪೂನು, ಧನಿಯಾ ಪುಡಿ 3 ಸ್ಪೂನ್ ಹಾಕ್ಕೊಳ್ಳಿ. ಗ್ರೇವಿ ಚೆನ್ನಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಸಾರು. ನೋಡಿ ಈ ಥರ ಅರಿಶಿನ ಪುಡಿ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನೋಡಿ ಈ ಥರ ಫ್ರೈ ಮಾಡಿಬಿಟ್ಟು ನಾವು ಮಿಕ್ಸಿಯಲ್ಲಿ ರುಬ್ಬಿಟ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೊಂಡ್ಬಿಟ್ಟು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಿ ಉಪ್ಪು ಹಾಕಿ, ಉಪ್ಪು ಹಾಕ್ಬಿಟ್ಟು ಒಂಚೂರು ಮುಚ್ಚಿಟ್ಬಿಡಿ. ನೋಡಿ ಈ ಥರ ಗ್ರೇವಿ ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ ಕುದಿಯುವಾಗ ಎಣ್ಣೆ ಬಿಟ್ಕೊಳ್ಳುತ್ತೆ ನೋಡಿ ಸೈಡಲ್ಲೆಲ್ಲ. ಆಮೇಲೆ ನೀರು ಸ್ವಲ್ಪ ಹಾಕಿ, ನೀರು ಹಾಕ್ಬಿಟ್ಟು ನಿಮ್ಗೆ ಎಷ್ಟು ಸಾರು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನೋಡಿ ಆಮೇಲೆ ಆಲೂಗಡ್ಡೆ ನೋಡಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ಅದನ್ನು ಹಾಕ್ಬಿಟ್ಟು ಅದು ಸ್ವಲ್ಪ ಬೇಯಲಿ, ಮುಚ್ಚಿಟ್ಬಿಡಿ, ಬೇಯಲಿ ಅದು. ನೋಡಿ ಈ ಥರ ಬರುತ್ತೆ ಗ್ರೇವಿ. ಇವಾಗ ಆಲೂಗಡ್ಡೆ ಬೆಂದಿದೆ. ಸ್ವಲ್ಪ ಹುಣಸೆಹಣ್ಣು ರಸ ಅದಕ್ಕೆ ಹಿಂಡಬೇಕು. ಇವಾಗ ಹಿಂಡ್ಬಿಟ್ಟು ಸ್ವಲ್ಪ ಕಲಿಸ್ಬಿಟ್ರೆ ಸಾರು ರೆಡಿಯಾಗುತ್ತೆ. ಈ ಸಾರು ಬಂದುಬಿಟ್ಟು ಅನ್ನದ ಜೊತೆ, ಚಪಾತಿ ಜೊತೆ, ಪೂರಿ ಜೊತೆ, ಇಡ್ಲಿ ಜೊತೆ ಸೂಪರಾಗಿರುತ್ತೆ ಇದು. ನೋಡಿ ಈ ಥರ ಒಂಚೂರು ಮುಚ್ಚಿ ಸ್ವಲ್ಪ ಕುದೀಲಿ. ಇವಾಗ ನೋಡಿ ಸಾರು ಈ ಥರ ಬಂದಿದೆ. ನೋಡಿ ನೋಡಿ ಆಗಿದೆ ಸಾರು. ಆಲೂಗಡ್ಡೆ.